ನಂದೊಂದು ಮಗಳು ಇಲ್ಲಿ ಮೂರು ವರ್ಷದಿಂದ ಓದ್ತಾಳ್ರಿ ಇದೇ ಸ್ಕೂಲ್ನಾಗ. ಮೊದ್ಲಿಗೆ ಈಗ ಭಾಳ ಡಿಫ್ರೆಂಟ್ ಆಯ್ತು, ಚಂದ ಓದ್ಸ್ಲತ್ತಾರ ಸರ್.
ಮಕ್ಕಳು ಬರ್ಲಿಕ್ಕೆ ಸ್ವಲ್ಪ ಇದು ಆಗ್ತಿತ್ತು ಮೊದಲು. ಈಗ ನಜೀರ್ ಸರ್ ಅವ್ರು ಬಂದ್ಮೇಲೆ ತುಂಬಾ ಆಕ್ಟಿವ್ ಮಾಡಿದಾರೆ ಸರ್ ಸ್ಕೂಲಲ್ಲಿ ಮಕ್ಕಳಿಗೆ.
ದೇವರೇ ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾನೆ ಅಂತೇಳಿ ತಿಳ್ಕೊಂಡು ನಾನು ಮತ್ತೆ ಜಾಯ್ನ್ ಆಗಿದ್ದೀನಿ.
ನನ್ನಲ್ಲಿ ಸ್ವಲ್ಪ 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 ಜಮಾ ಮಾಡಿ ಇಲ್ಲಿ ತನಕ ಏನು ಮಾಡ್ದೆ, ಎರಡು ರೂಮ ಕಲಿಕಾ ಕೇಂದ್ರಗಳನ್ನು ಮಾಡಿದ್ದೀನಿ. ಮಕ್ಕಳಿಗೆ ಎಲ್ಲನೂ ಕಲಿತಾ ಇದ್ದಾವ್ರು. ಮತ್ತು ಶಾಲಿ ಬಿಟ್ಟು ಬಿಟ್ಟರೆ ಭೀ ಮತ್ತೆ ಇಲ್ಲೇ ಇರ್ತಾವೆ. ನಾವು ನಾವು ಹೊರಗೆ ಹೋದರೆ ಮಕ್ಕಳು ಹೋಗ್ತಾವೆ.
ಮುಂಚೆ ಈ ಥರ ಇರಲಿಲ್ಲ ಸರ್. ಮುಂಚೆ ಸುಮ್ಮನೆ ಹೇಗೆ ಯಾವ ಥರ ಆ್ಯಸ್ it ಸರ್ಕಾರಿ school ಯಾವ ಥರ ಇರ್ತದೆ ಆ ಥರ ಇತ್ತು.
ಇಲ್ಲಿ ತನಕ ಸರ ನನ್ನ ಖರ್ಚು ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ದಾಟಿರ್ಬೋದು ಸರ್.
ಈ ಕಲಿಕಾ ಚಟುವಟಿಕೆಗಳೆಲ್ಲ ನೋಡಿ ನನಗೆ ತುಂಬಾ ಸಂತೋಷ ಆಯ್ತು. ಚಂದು ಇದನ್ನು ನೋಡಿದ, ಮನೆಗೆ ಹೋಗುತ್ತಿದ್ದ ಕಾಗೆ
ಮನೆಗೆ ಹೋಗುತ್ತಿದ್ದ ಕಾಗೆ
ಒಂದು ಬಂದು ಸೇರಿತು.
ಹೆಂಗೆ ಹೇಳ್ಬೇಕು, ಹಳ್ಳೂರ್ದಂಗೆ ಹೇಳ್ಬೇಕು.
ಹ್ಮ್.
ಹೆಡ್ ಅಂದ್ರೆ ತಲೆ, ಐ ಅಂದ್ರೆ ಕಣ್ಣು, ನೋಸ್ ಅಂದ್ರೆ ಮೂಗು, ಟೀತ್ ಅಂದ್ರೆ ಹಲ್ಲು, ಲಿಪ್ ಅಂದ್ರೆ ತುಟಿ, ಮೌತ್ ಅಂದ್ರೆ ಬಾಯಿ, ಫೇಸ್ ಅಂದ್ರೆ ಮುಖ, ಇಯರ್ ಅಂದ್ರೆ ಕಿವಿ, ಹೇರ್ ಅಂದ್ರೆ ಕೂದಲು, ಹ್ಯಾಂಡ್ ಅಂದ್ರೆ ಕೈ.
ನೋಡು, ಮಕ್ಕಳು ಯಾಕೆ ಶಾಲಿಗೆ ಬರಲಾಗ್ಯಾವ ಅಂತ ವಿಚಾರ ಮಾಡಿದಾಗ ನಾನು ಒಂದೊಂದು ಏನೇ ಆಟ ಸುಮ್ಮ ಆಡ್ತಾ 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 ಕೂತೆ. ಒಂದು ನಾಲ್ಕೈದು ಹುಡುಗರಿದ್ದು ಮೊದಲು ಕುಂತೆ. ಅದನ್ನ ಒಂದು ನೋಡಿ ಒಂದು ನೋಡಿ ಒಂದು ಬರ್ ಬರ್ಲಕ್ಕೆ ಸ್ಟಾರ್ಟ್ ಆಯಿತು. ಈಗ ಮೂರು ವರ್ಷದಿಂದ ನಾನು ಇಪ್ಪತ್ತು ಮಕ್ಕಳನ್ನು ನಾನು ದಾಖಲಾತಿ ಮಾಡಿದ್ದೀನಿ. ಅದರಲ್ಲಿ ಸಂಪೂರ್ಣ ಎಂಬತ್ತು ಪರ್ಸೆಂಟ್ ಕಲಿಕೆಯನ್ನು ಮಕ್ಕಳು ಕಲಿತಾ ಇದ್ದಾರೆ. ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಇಲ್ಲಿ ಇದು ನಮ್ಮ ಸ್ಲಮ್ ಏರಿಯಾ ಜನ ಜನ ನಾವು ಏನಿದ್ದೀವಿ ನಾವು ಆ ಜನ ಮಕ್ಕಳು ಮಾತ್ರ ಭಾಳ ಒಳ್ಳೆಯ ಮಕ್ಕಳಿದಾವ. ಮೊದಲ ಮ ಇಲ್ಲಿ ಕೈಚೀಲ ಇಡೋಣ ಓಡೋಗೋರು. ಯಾಕಂದ್ರೆ ಮಕ್ಕಳಿಗೆ ಸಂತಸವಾದ ಕಲಿಕೆ ಕೇಂದ್ರ ಕಾಣ್ತಾ ಇದ್ದಿದ್ದಿಲ್ಲ. ಅದನ್ನು ನಾನು ವಿಚಾರ ಮಾಡಿ ಹಿಂಗೆ ಮಾಡಿದ್ರೆ ಹೆಂಗಾಗ್ತದ ಅಂತೇಳಿ ನಾನು ನನ್ನ ನನ್ನಲ್ಲಿ ಸ್ವಲ್ಪ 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 ಜಮಾ ಮಾಡಿ ಇಲ್ಲಿ ತನಕ ಏನು ಮಾಡ್ದೆ, ಎರಡು ರೂಮ ಕಲಿಕಾ ಕೇಂದ್ರಗಳನ್ನು ಮಾಡಿದ್ದೀನಿ. ಮಕ್ಕಳಿಗೆ ಎಲ್ಲನೂ ಕಲಿತಾ ಇದ್ದಾವ್ರು. ಮತ್ತು ಶಾಲಿ ಬಿಟ್ಟು ಬಿಟ್ಟರೆ ಭೀ ಮತ್ತೆ ಇಲ್ಲೇ ಇರ್ತಾವೆ. ನಾವು ನಾವು ಹೊರಗೆ ಹೋದರೆ ಮಕ್ಕಳು ಹೋಗ್ತಾವೆ.
ಮಕ್ಕಳು ಬರ್ಲಿಕ್ಕೆ ಸ್ವಲ್ಪ ಇದು ಆಗ್ತಿತ್ತು ಮೊದಲು. ಈಗ ನಜೀರ್ ಸರ್ ಅವ್ರು ಬಂದ್ಮೇಲೆ ತುಂಬಾ ಆಕ್ಟಿವ್ ಮಾಡಿದಾರೆ ಸರ್ ಸ್ಕೂಲಲ್ಲಿ ಮಕ್ಕಳಿಗೆ. ಆಟ ಆಡೋದು ಮತ್ತು ಓದಿಸೋದು, ಯಾವ ರೀತಿ ಓದಿಸ್ಬೇಕು ಮಕ್ಕಳಿಗೆ, ಯಾವ ಥರ ಲೆಕ್ಕ ಮಾಡಿಸ್ಬೇಕು, ಯಾವ ಥರ ಸೈನ್ಸ್ ಬರೋದಾಗ ಹೇಳ್ಬೇಕು, ತುಂಬಾ ಕ್ಲೀನಾಗಿ ಹೇಳ್ತಾ ಇದ್ದಾರೆ ಮಕ್ಕಳು. ಮಕ್ಕಳು ಅದರಿಂದ ಬೇರೆ ಪ್ರೈವೇಟ್ school ಮಕ್ಕಳು ಸ್ನೇಹ ಈ ಸ್ಕೂಲಿಗೆ ಬರ್ತಾ ಇದ್ದಾರೆ. ಸರ್ಕಾರಿ ಸ್ಕೂಲಲ್ಲಿ ಓದಬೇಕು, ನಜೀರ್ ಸರ್ ಚೆನ್ನಾಗಿದ್ದಾರೆ ಅಂತೇಳಿ ಮಕ್ಕಳಿಗೆ ತುಂಬಾ ತುಂಬಾ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಮತ್ತೆಲ್ಲ ಒಳಗಡೆ ಸರ್ ನೀವು ತಾವು ನೋಡ್ಬೋದು, ಒಳಗಡೆ ಇಷ್ಟು ಚೆನ್ನಾಗಿ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಸರ್. ಮಕ್ಕಳು ನೋಡಿದ್ರೆ ಖುಷಿ ಆಗ್ಬೇಕು, school ಬರ್ಬೇಕು ಅನ್ಬೇಕು. ಆ ಥರ ಮಕ್ಕಳು, ಆ ಥರ ಮಕ್ಕಳು ಬರ್ತಾ ಇದ್ದಾರೆ school ನೋಡಿ, school ನೋಡಿ ಬರ್ತಾ ಇದ್ದಾರೆ ಮಕ್ಕಳು. ಆ ಥರ ಸರ್ ತುಂಬಾ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಓನ್ ಆಗಿ ದುಡ್ಡು ಖರ್ಚು ಮಾಡಿ ಮಾಡ್ತಾ ಇದ್ದಾರೆ ನಜೀರ್ ಸರ್ ಅವರು. ಏನೆಲ್ಲ ನೋಡ್ಬೇಕು ಸರ್ ನೀವು, ಒಳಗಡೆ ಇಷ್ಟು ಮಾಡಿದ್ದಾರೆ ಅವರು. ಯಾವ ಸ್ಕೂಲಲ್ಲಿ ನೋಡಿಲ್ಲ ನಾವು. ಈ ಗೊಳಕೆಯಲ್ಲಿ ಗ್ರಾಮ ಗೊಳಕೆ ಗ್ರಾಮದಲ್ಲಿ ಇಷ್ಟು ಒಳ್ಳೆ ಸ್ಕೂಲಲ್ಲಿ ಇಷ್ಟು ಡಿಸೈನ್ ಡಿಸೈನ್ ಮಾಡಿದ್ದಾರೆ ಕೇಳಿ ಸರ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬಾ ತುಂಬಾ ಧನ್ಯವಾದ ಅಂತ ಹೇಳ್ತೀನಿ ಸರ್ ನಜೀರ್ ಸರ್.
ನಂದೊಂದು ಮಗಳು ಇಲ್ಲಿ ಮೂರು ವರ್ಷದಿಂದ ಓದ್ತಾಳ್ರಿ ಇದೇ ಸ್ಕೂಲ್ನಾಗ.
ಮೊದ್ಲಿಗೆ ಈಗ ಭಾಳ ಡಿಫ್ರೆಂಟ್ ಆಯ್ತು. ಚಂದ ಓದ್ಸ್ಲತ್ತಾರ ಸರ್, ಚಂದ ಹೇಳ್ತಾರೆ, ತಲೆಗೆಲ್ಲ ಚಂದ ತುಂಬ್ತಾರೆ. ಇವರೆಲ್ಲ ಮಾಡಿದ್ ನೋಡಿ ನಾನು ಡ್ರಾಯಿಂಗ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತೆಲ್ಲ ಹೇಳ್ತಾಳೆ ಮನೆಗೆ. ಅತ್ತೊಂದು ಕೊಡು, ಇತ್ತೊಂದು ಕೊಡು, ನಾನು ಎಲ್ಲ ಸಪೋರ್ಟ್ ಮಾಡ್ತೀನಿ ಮಗಳಿಗೆ. ಮನೆಗೆಲ್ಲ ಇಂಗ್ಲೀಷೆಲ್ಲ ಓದ್ತಾಳೆ ರೀ ಆಕಿ, ಪಾಠ ಬರಿತೀನಿ, ಹಂಗೈತಿ ಹಿಂಗೈತಿ ಎಲ್ಲ ಶಬ್ದಗಳು.
ಸರ್ ಅವರು ಸರಿಯಾಗಿ ಓದಿಸ್ತಾರೆ ರೀ, ಸರಿಯಾಗಿ ಪಾಠ ಮಾಡ್ತಾರೆ ರೀ. ಮತ್ತು ಊಟ ಅದು ಎಲ್ಲ ಸರಿಯಾಗಿ ಕೊಡ್ತಾರೆ ರೀ. ಹಾಗೆ school ಬಿಟ್ಟ ಮ್ಯಾಕ್ ನನ್ನ ಮಗ ಸರಿಯಾಗಿ ಓದ್ತಾನೆ ರೀ ಮನೆಗೆ ಬಂದ ಮ್ಯಾಕ.
ಇಲ್ಲಿ ಜನರು ತುಂಬ ಒಳ್ಳೆಯವರು. ನಾನು ಏನೇ ಮಾಡಲಿ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಯಾಕೆ ಎಸ್ ಡಿ ಎಮ್ ಸಿ ಆಗಲಿ, ಈ ನಮ್ಮ ಪೇರೆಂಟ್ಸ್ ಆಗಲಿ, ಮೊದಲು ಏನೋ ಅದ ಏನೋ ಅದ ಅಂತ ತಿಳ್ಕೊತೀರಿ. ಈಗಲೇ ಅದು ಅವ್ರ ತಲೆಗೆ ಹಿಂಗೆ ಇದೇನು ಸರ್ ಇದೇನು ಸರ ಮಕ್ಕಳು ಭಾರಿ ಕಲಿತಾವ ಅಂತೇಳಿ ಸರ್. ಈಗ ಒಂದು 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 ಈಗ ದಾಖಲಾತಿ ಹೆಚ್ಚು ಮಾಡಮ ಅಂತೇಳಿ ಅವ್ರು ತಾನೇ ಸ್ವಂತಾಗಿ ಬಂದು ಬಂದು ಹೇಳ್ತಾ ಇದ್ದಾರೆ ಸರ್.
ಈ ಶಾಲೆಗೆ ನಾನು ಇವಾಗ ಒಂದು ಎರಡು ತಿಂಗಳ ಹಿಂದೆ ಜಾಯ್ನ್ ಆಗಿದ್ದೇನೆ. ಮುಂಚೆ ನಾನು ಇಲ್ಲಿ ಒಂದು ತಿಂಗಳವರೆಗೆ ಜೂನ್ ತಿಂಗಳಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಿದ್ದೆ. ಆದರೆ ಮತ್ತೆ ಇಲ್ಲಿ ಪರ್ಮನೆಂಟ್ ಟೀಚರ್ ಬಂದಾಗ ನಾನು ಹೋಗ್ಲೇಬೇಕಾಯ್ತು ಬಿಟ್ಕೊಟ್ಟು. ಮತ್ತೆ ಮತ್ತೊಂದು ದೇವರೇ ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾನೆ ಅಂತೇಳಿ ತಿಳ್ಕೊಂಡು ನಾನು ಮತ್ತೆ ಜಾಯ್ನ್ ಆಗಿದ್ದೀನಿ.
ನಮ್ಮ ಮಕ್ಕಳು ಇಲ್ಲಿಗೆ ಬಂದ್ಮ್ಯಾಗ ತುಂಬ ಇಂಕ್ರಿಮೆಂಟ್ ಆಗಿದ್ದಾರೆ. ಚೆನ್ನಾಗಿ ಒಳಗೆಲ್ಲ ಚೆನ್ನಾಗಿ ಮಾಡಿರ್ತಾರೆ. ಊಟ ಅದೆಲ್ಲ ಚಂದ ಕೊಡ್ತಾರೆ ಸರ್. ಇಲ್ಲಿ ಬಂದ್ಮ್ಯಾಗ ಚೆನ್ನಾಗಿ ಇಂಗ್ಲೀಷ್ ಅದೆಲ್ಲ ಹೇಳ್ತಾರೆ ಸರ್.
ಮುಂಚೆ ಈ ಥರ ಇರಲಿಲ್ಲ ಸರ್. ಮುಂಚೆ ಸುಮ್ಮನೆ ಹೇಗೆ ಯಾವ ಥರ ಆ್ಯಸ್ it ಸರ್ಕಾರಿ school ಯಾವ ಥರ ಇರ್ತದೆ ಆ ಥರ ಇತ್ತು. ಈಗ ಅವರೆಲ್ಲ ಸ್ವಲ್ಪ ವೈ- ವೈಯಕ್ತಿಕವಾಗಿ ಮುಂದಾಳತ್ವ ತೊಗೊಂಡು ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಈ ಥರ ಯಾರೂ ಮಾಡಿಲ್ಲ ಸರ್. ನಾವು ನೋಡ್ತಕ್ಕಂಥ ದಿನಗಳಲ್ಲಿ ಎಲ್ಲ ಇಲ್ಲಿ ಹೋಗ್ತಾ ಇದೆ ಸರ್ ಸರ್ಕಾರಿ ಸ್ಕೂಲ್ಗಳಲ್ಲಿ. ಈ ಥರ ಯುನೀಕಾಗಿ ಈ ಥರ ಪ್ರೆಸೆಂಟೇಷನ್ ಕೊಟ್ಟು ಈ ಥರ ಈ ಥರ ಯಾರೂ ಮಾಡಿಲ್ಲ ಸರ್. ಇಲ್ಲಿ ಎಲ್ಲಷ್ಟು ವಿದ್ಯಾರ್ಥಿಗಳಿಗೆ ಇವು ಇದು ನೋಡಿದ್ರೆ colourfull ಆಗಿಬಿಟ್ಟಿದೆ ಸರ್ ಇದೆಲ್ಲ. ಇಲ್ಲಿ ಕಾಲಿಟ್ಟರೆ ವಿದ್ಯಾರ್ಥಿಗಳು ಬಂದು ಇನ್ನೂ ಅಡ್ಮಿಷನ್ ತಗೋಬೇಕು, ಇನ್ನೂ ಇನ್ನೂ ಮಾಡಬೇಕಂತ ಉದ್ದೇಶ ಇದೆ ಸರ್. ಇದು ನಮ್ಮ ಜನ್ ನಮ್ಮಲ್ಲಿ ಇನ್ನೂ ಸ್ವಲ್ಪ ಸಹಕಾರ ಬೇಕಾಗುತ್ತೆ ಸರ್. ನಾವು ನಿಜಾಮ್ ಬಜಾರ್ ಅವರು ಎಲ್ಲ ಮಕ್ಕಳಿಗೆ ಮ ತಂದೆ ತಾಯಿ ಹೇಳೋದೆ, ಒಂದರಿಂದ ಐದನೇ ತರಗತಿ ಇಲ್ಲೇ ಓದಿಸಿ ಮುಂದಿನ ಅಭ್ಯಾಸಕ್ಕಾಗಿ ಬೇರೆ ಕಡೆ ಓದಿಸ್ಬೋದು ಅಂತ ನಾವು ಹೇಳ್ತೇವೆ.
ನಮ್ಮ ಪಠ್ಯಪುಸ್ತಕದಲ್ಲಿ ಏನು ಅದ ಈಗ ಹಳೆ ಪುರಾತನ ಕಾಲದಿಂದ ಕಾಲದಾಗ ನಮ್ಮ ಪೂರ್ವಜರು ಏನು ಯಾವ ಯಾವ ರೀತಿ ಸಲಕರಣೆಗಳನ್ನು ಉಪಯೋಗಿಸ್ತಾ ಇದ್ದರು, ಆ ಮಗುವಿಗೆ ಯಾವ ಸಾಮರ್ಥ್ಯ ಬರಬೇಕು ಅದನ್ನು ನಾನು ಪುರಾತನ ವೈವಿಧ್ಯತೆಗಳನ್ನು ನಾನು ಮಾಡಿದ್ದೀನಿ ಸರ್. ಈಗ ಇನ್ನೊಂದು ರೂಮ್ನಾಗ ಸರ್, ಈಗ ಜಗತ್ತು ಬದಲಾವಣೆ ಆದ ತಕ್ಕಂಥ ತಕ್ಕಂಥ ತಕ್ಕಂತೆ ಈಗ ಆಧುನಿಕ ಕಾಲದ ಆಧುನಿಕ ಕಾಲದಲ್ಲಿ ಮಕ್ಕಳು ಯಾವ್ಯಾವ ಸಾಮರ್ಥ್ಯವನ್ನು ಬೆಳಿಬೇಕು ಬೆಳೆಸ್ಬೇಕಂಬತಕ್ಕಂದ್ರೆ ಹೊಸ ಹೊಸ ಆಧುನಿಕ ಜಗತ್ತಿನಾಗ ಏನೇನು ಬರ್ತಾ ಇದೆ ಅದನ್ನು ನಾನು ಒಂದು ಇದರ ರೂಪದಲ್ಲಿ ಒಂದು ಆಟಿಕೆ ರೂಪದಲ್ಲಿ ಸಿದ್ಧಪಡಿಸ್ಬೇಕಂತ ಇಚ್ಛೆ ಮಾಡ್ತೀನಿ ಸರ್.